ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಒಂಥರ ಇಂಪಾರ್ಟೆಂಟ್ ವೀಡಿಯೋ ಅಂತಲೇ ಹೇಳ್ಬೋದು. ಈ ಮಷಿನ್ ಇರೋರಿಗೆ ಯಾವುದೇ ಆಗಿರಲಿ, 550 ಆಗಿರಲಿ, 450 ಆಗಿರಲಿ, ಅದೇನೋ ಲೆನೋವೋ ಅಂತ ಒಂದು ಬಂದಿದೆ ಅದು ಆಗಿರಲಿ, ಯಾವುದೇ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನ್ ಆಗಿರಲಿ, ಇದೊಂಥರ ಇಂಪಾರ್ಟೆಂಟ್ ಅಂತಲೇ ಅಂದ್ಕೊಬೋದು ಅವರು. ಸೊ ಯಾಕೆ ಅಂದರೆ ತುಂಬ ಜನಗಳಿಗೆ ಹೊಸ ಡಿಸೈನ್ ತೊಗೊಂಡ ಮೇಲೆ ಅದನ್ನು ಯಾವ ಥರ ಕಾಪಿ ಮಾಡ್ಕೊಳೋದು, ಅದು ಯಾವ ಥರ ನಮ್ಗೆ ಪೆನ್ ಡ್ರೈವ್ಗೆ ಹಾಕ್ಕೊಳ್ಳೋದು ಅಂತ ಗೊತ್ತಿರಲ್ಲ ನಿಜವಾಗ್ಲೂ ಸಹ. ನಿನ್ನೆ ಸಂಡೇ ಅಂದರೆ ಎಲ್ಲ ನ್ಯೂ ಕಸ್ಟಮರು ನಮಗೆ ಸಿಕ್ಕಿರೋದು. ಏನಿಲ್ಲ ಅಂತಂದರೆ ಒಂದು 500 600 ಎಬೋವ್ ಡಿಸೈನ್ ನಮಗೆ ಸೇಲ್ ಆಯಿತು ನಿನ್ನೆ. ಬಟ್ ಏನಂತಂದರೆ ಆಲ್ಮೋಸ್ಟು ಒಂದು 80% ಕಸ್ಟಮರ್ಗೆ ಅದು ಹೆಂಗೆ ಸೇವ್ ಮಾಡ್ಕೊಳ್ಳೋದು ಅಂತಲೇ ಗೊತ್ತಿಲ್ಲ ಪಾಪ. ಯಾಕೆ ಅಂತಂದರೆ ನಾವು ಹಳೆ ಕಸ್ಟಮರ್ಗೆಲ್ಲನೂ ಆಲ್ಮೋಸ್ಟ್ ನಮ್ಮ ಹತ್ರ ಡಿಸೈನ್ ಯಾರ್ಯಾರು ತೊಗೊಳ್ತಾರೋ ಅವ್ರಿಗೆಲ್ಲನೂ ಸಹ ನಾವೇ ಹೇಳ್ಕೊಡ್ತಾ ಇದ್ದೀವಿ, ಯಾವ ಥರ ಸೇವ್ ಮಾಡ್ಕೊಳೋದು, ಯಾವುದು OTG cable ಯಾವ ಥರ ಇರುತ್ತೆ ಎಲ್ಲನೂ ಸಹ ಒಂದು ವೀಡಿಯೋ ಮಾಡಿ ಕಳಿಸ್ಬಿಡ್ತೀವಿ. ವಿತ್ ನಾವು ವೀಡಿಯೋನೂ ಸಹ ಕಳಿಸ್ತೀವಿ, ಯಾವ ಥರ ಸೇವ್ ಮಾಡ್ಕೊಳ್ಳೋದು ಅನ್ನೋದು, ಯಾವ ಥರ ಅಂದರೆ ಕಾಪಿ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ವಿಡಿಯೋನೂ ಸಹ ಕಳಿಸಿ ಕೊಡ್ತೀವಿ. ಸೊ ಇವತ್ತಿನ ವಿಡಿಯೋ ಅದೇ ಆಗಿರುತ್ತೆ. ಯಾವ ಥರ ಸೇವ್ ಮಾಡ್ಕೊಳ್ಳೋದು, ನಾವು ಡಿಸೈನ್ ಕಳಿಸಿದಾದ್ಮೇಲೆ ವಾಟ್ಸಪ್ಪಿಗಾದ್ರೂ ಸೇಮ್ ಪ್ರೋಸೆಸ್ ಇರುತ್ತೆ, ಇಮೇಲ್ಗಾದ್ರೂ ಸೇಮ್ ಪ್ರೋಸೆಸ್ ಇರುತ್ತೆ. ನೀವು ಜಾಸ್ತಿ ನನಗೆ ಇಮೇಲಿಗೆ ಕಳಿಸ್ಕೊಳ್ಳೋದು ಬೆಟರ್ ಅಂತ, ಯಾಕಂದರೆ ಅದು ಅಕಸ್ಮಾತ್ ವಾಟ್ಸಪ್ಪಲ್ಲಿದ್ದರೆ ಡಿಲೀಟ್ ಆದರೆ ಮುಗ್ದೋಯ್ತು, ಮತ್ತೆ ಆ ಡಿಸೈನ್ ನಿಮ್ಗೆ ಸಿಗಲ್ಲ. ಆದರೆ ಪೆನ್ ಡ್ರೈವಲ್ಲಿ ಇರುತ್ತೆ ಓಕೆ, ಬಟ್ ಅದರಲ್ಲಿ ಏನೋ ಪೆನ್ ಡ್ರೈವ್ ಏನೋ ಆಯಿತು, ಬಟ್ ಇಮೇಲಲ್ಲಿ ಇದ್ದರೆ ಸ್ವಲ್ಪ ಸೇಫ್ ಆಗಿರುತ್ತೆ ಅಂತ ಅಷ್ಟೇ. ನೀವು ವಾಟ್ಸಪ್ಪಿಗಾದರೂ ಕಳಿಸ್ಕೊಬೋದು, ಇಮೇಲ್ಗಾದ್ರೂ ಸಹ ಕಳಿಸ್ಕೊಳ್ಬೋದು. ಯಾವ ಥರ ಸೇವ್ ಮಾಡ್ಕೊಳ್ಳೋದು, ಯಾವ ಥರ ಕಾಪಿ ಮಾಡ್ಕೊಳ್ಳೋದು, ಇವಾಗ ವಾಟ್ಸಪ್ಪಲ್ಲಿ ಇರೋದನ್ನು ನಾನು ತೋರಿಸ್ಕೊಡ್ತೀನಿ. ಸೇಮ್ ಪ್ರೋಸೆಸ್ ವಾಟ್ಸಪ್ಪಲ್ಲಿ ಇದ್ರೂ ಸೇಮ್ ಇರುತ್ತೆ, ಇಮೇಲಲ್ಲಿ ಇದ್ರೂ ಸೇಮ್ ಇರುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಆದಮೇಲೆ ನೀವು ನೆಕ್ಸ್ಟು ಏನು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾರ್ಮಲಾಗಿ ಡೌನ್ಲೋಡ್ ಆದ ತಕ್ಷಣ ಫೈಲ್ ಮ್ಯಾನೇಜರ್ನಲ್ಲಿ ಇರುತ್ತೆ. ಸೊ ಅದನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಸೊ OTG cable ಅಂದರೆ ಈ ಥರ OTG cable ಕೊಡಿ ಅಂದರೆ ಕೊಡ್ತಾರೆ ನಿಮಗೆ. ಒಂದು ಕ್ವಾಲಿಟಿದು ಬೇಕು ಅಂದರೆ ಒಂದು 50, 60, 70, 100 ರುಪೀಸ್ ಒಳಗಡೆನೇ ಇದು ಸಿಕ್ಬಿಡುತ್ತೆ ನಿಮಗೆ. ಒಂದು 80 ರುಪೀಸ್ ಒಳಗಡೆ, 100ರಿಂದ 80 ರುಪೀಸ್ ಒಳಗಡೆ ನಿಮಗೆ ಸಿಕ್ಬಿಡುತ್ತೆ. ಇವಾಗೇನು 30 ರುಪಿಗೂ ಸಿಗುತ್ತೆ, 50 ರುಪಿಗೂ ಸಿಗುತ್ತೆ, 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿ ಎಲ್ಲದಕ್ಕೂ ಸಿಗುತ್ತೆ ನಿಮಗೆ. 100 ರುಪೀಸ್ ಒಳಗಡೆ ಇದೊಂದು OTG cable ಸಿಗುತ್ತೆ ನಿಮಗೆ. ಸೊ ಈ ಕೇಬಲ್ಗೆ ಇಲ್ಲಿ ಬಂದುಬಿಟ್ಟು ಇದು ಮೊಬೈಲ್ಗೆ ಕನೆಕ್ಟ್ ಮಾಡ್ಕೊಳ್ಳೋದು, ಇಲ್ಲಿ ಬಂದುಬಿಟ್ಟು ಪೆನ್ ಡ್ರೈವ್ನ ಕನೆಕ್ಟ್ ಮಾಡ್ಕೊಬೇಕು ಫಸ್ಟ್ ನೀವು. ಆಮೇಲೆ ಇದನ್ನು OTG ಕೇಬಲ್ನ ಕನೆಕ್ಟ್ ಮಾಡ್ಕೊಬೇಕು. ನಿಮಗೆ USB folder ಅಂತ ನಿಮಗೆ ಅಲ್ಲಿ ತೋರಿಸುತ್ತೆ. ನಾನು ವೀಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತೀನಿ ಇವತ್ತಿನ ವೀಡಿಯೋದಲ್ಲಿ. ಸೊ ಕಂಪ್ಲೀಟಾಗಿ ಎಂಡ್ವರೆಗೂ ವೀಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಯಾವ ಥರ ಸೇವ್ ಮಾಡ್ಕೊಳೋದು ಅಥವಾ ಕಾಪಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನಿನ್ನೆ ವರ್ಕ್ ಮಾಡಿರುವಂತಹ, ನಿನ್ನೆ ಸಂಡೇ ಸ್ಯಾಟರ್ಡೆ ಎರಡೂ ದಿನ ಕೂಡ ಕರೆಕ್ಟಾಗಿ ವರ್ಕ್ ಆಗಿಲ್ಲ ಹೇಳಬೇಕು ಅಂತಂದರೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ.
ಸೊ ನಾನು ಬೆಳಗ್ಗೆನೇ ಬಂದು ಶಾಪ್ನ ಇಂಟ್ರೊಡಕ್ಷನ್ ಅಷ್ಟೇ ಕೊಟ್ಕೊಂಡಿದ್ದು. ಆಮೇಲೆ ಸಡನ್ನಾಗೆ ನನಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕಸ್ಟಮರ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದಕ್ಕೋಸ್ಕರನೇ ನಾನು ಏನು ಮಾಡಿದೆ, ಕೆಲಸ ಮಾಡ್ಕೊತಾನೆ ಅಟೆಂಡ್ ಮಾಡೋಣ, ನಾನು ಬರೀ ಕಸ್ಟಮರ್ ಅಟೆಂಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಈ ಕೆಲಸ ಆಗಲ್ಲ ಅಂತ ಅಂದ್ಕೊಂಡು ನಾನು ಫಸ್ಟು ಫ್ರೇಮ್ ಫಿಟ್ ಮಾಡಿ ವರ್ಕ್ ರನ್ ಕೊಟ್ಬಿಡೋಣ. ಸೊ ಆಮೇಲೆ ಕಸ್ಟಮರ್ ಬಂದ್ರೂ ಅದ್ರ ಪಾಡಿಗೆ ಅದು ಓಡ್ತಾ ಇರುತ್ತೆ ಅಂತ ಹೇಳಿ ನಾನು ಕೂಡ ಸುಮ್ಮನೆ ಆದೆ. ಇವಾಗ ಹೆಂಗಾಗ್ಬಿಡುತ್ತಂದರೆ ಪೀಸ್ಗಳು ಫ್ರೇಮಿಗೆ ಫಿಟ್ಟೇ ಆಗಲ್ಲ, ಆ ಥರ ಕಟ್ ಮಾಡಿಬಿಟ್ಟಿರ್ತಾರೆ. ಸೊ ಟೈಲರ್ಸ್ಗಳು ಕಟ್ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ಒಂದು 85-90 ಸೆಂಟಿಮೀಟರ್ ಆದ್ರೂ ಕಟ್ ಮಾಡ್ಕೊಬೇಕು. ಬರೀ 75 ಇರುತ್ತೆ ಉದ್ದ, ನೋಡಿದ್ರೆ ಜಾಸ್ತಿನೇ ಇರುತ್ತೆ ಉದ್ದ, ಬಟ್ ಅಗಲ ಮಾತ್ರ ಇರೋದಿಲ್ಲ. ಅಷ್ಟು ಪೀಸಲ್ಲಿ ಅದು ಹೆಂಗೆ ಸ್ಟಿಚ್ ಮಾಡ್ತಾರೋ ಗೊತ್ತೇ ಇಲ್ಲ ನನಗೆ. ಸೊ ಯಾಕೆಂದರೆ ಇದು ನನಗೆ ಇಲ್ಲಿ ನಾವು ಏನು ಇಲ್ಲಿ ಲೋಕಲ್ ಕಸ್ಟಮರ್ನ ತೊಗೊತೀವೋ ಅವ್ರ ಕಡೆಯಿಂದ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಆಗಿಲ್ಲ. ಬಟ್ ಇದು ಕೊರಿಯರ್ ಕಳಿಸ್ತಾರಲ್ವ, ಸೊ ಅವರು ಸ್ವಲ್ಪ ನೋಡಿಕೊಂಡು ಕೊರಿಯರ್ ಕಳಿಸಿದ್ರೆ ಬೆಟರು. ಬರೀ 75 ಇಲ್ಲ 78 80 ಸೆಂಟಿಮೀಟರ್ ಇರುತ್ತೆ. ಆ ಥರದ್ರಲ್ಲಿ ತೆಳ್ಳ ಇದ್ದರೆ ಓಕೆ, ಆರಾಮಾಗೆ ಫಿಟ್ ಆಗುತ್ತೆ, ಸ್ಟಿಚ್ ಮಾಡ್ಬೋದು ಬಟ್ಟೆನ. ಬಟ್ ತುಂಬ ಮೆಜರ್ಮೆಂಟ್ ನೋಡಿದ್ರೆ ತುಂಬ ದಪ್ಪ ದಪ್ಪ ಇರ್ತಾರೆ ಮೆಜರ್ಮೆಂಟ್ ಬ್ಲೌಸ್ ನೋಡಿದ್ರೆ. ಬಟ್ ಪೀಸ್ ನೋಡಿದ್ರೆ ಸ್ವಲ್ಪನೇ ಕಟ್ ಮಾಡಿರ್ತಾರೆ. ಅದರಲ್ಲಿ ಹೆಂಗೆ ಸ್ಟಿಚ್ ಮಾಡ್ತಾರೆ ಅನ್ನೋದೇ ಡೌಟ್. ಅದು ವರ್ಕ್ಡ್ ಬ್ಲೌಸಲ್ಲಿ ಪೀಸೇ ಮಿಕ್ಕಲ್ಲ ಹೇಳಬೇಕು ಅಂತಂದರೆ. ಅದು ಹೆಂಗೆ ಸ್ಟಿಚ್ ಮಾಡ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಕೊರಿಯರ್ ಕಳಿಸೋರು ಅಥವಾ ಕಳಿಸ್ಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಕಳಿಸಿ ಅಷ್ಟೇ ಬಟ್ಟೆನ. ಯಾಕೆಂದರೆ ಸ್ಯಾರಿಲಿ ಪೀಸ್ ಇರುತ್ತೆ, ಬಟ್ ಅವರು ಎಷ್ಟು ಬೇಕೋ ಅಷ್ಟನ್ನು ಕರೆಕ್ಟಾಗಿ ಎಂಡಿಂಗೇ ಕಟ್ ಮಾಡಿರ್ತಾರೆ. ಒಂಚೂರು ಒಂದು 5 ಸೆಂಟಿಮೀಟ್ರ್ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಕಟ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ನಿಜವಾಗ್ಲೂ ಸಹ. ಸೊ ಬರೀ ಕೊರಿಯರ್ನವ್ರಿಗೆ ಅಂತ ಹೇಳ್ತಾ ಇಲ್ಲ, ನೆಕ್ಸ್ಟು ಯಾರೇ ಕಳಿಸ್ಲಿ ಯಾರೇ ಆಗಿರಲಿ ನೋಡಿಕೊಂಡು ಕಟ್ ಮಾಡಿ. ನಮಗಿಲ್ಲಿ ಡೈರೆಕ್ಟು ಸ್ಯಾರಿ ಕೊಟ್ಟೋಗೋರ್ದು ನಾನು ಕರೆಕ್ಟಾಗಿ ನೋಡಿಬಿಟ್ಟೇ ಕಟ್ ಮಾಡ್ಕೊಳ್ತೀನಿ. ಎಲ್ಲಿನೂ ಸಹ ಅವ್ರಿಗೆ ಕಮ್ಮಿ ಬರಬಾರ್ದು ಆ ಥರ ನೋಡಿಕೊಂಡೆ ಕಟ್ ಮಾಡಿರ್ತೀನಿ. ಯಾಕಂದರೆ ಟೈಲರ್ಸ್ಗಳು ಕೊಡೋರು ಹೆಂಗೆ ಮಾಡ್ತಾರೆ ಅಂದರೆ ನಮಗೆ ಸ್ಯಾರಿ ಸಮೇತ ಕೊಟ್ಟಿರ್ತಾರೆ. ಸೊ ಅವ್ರಿಗೂ ಡಿಸಪಾಯಿಂಟ್ ಆಗಬಾರ್ದು, ಅಯ್ಯೋ ಏನು ಇಷ್ಟು ಕಟ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು.
ಸೊ ನಾನು ಮಾತ್ರ ನೋಡಿಕೊಂಡು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡೇ ನಾನು ಬ್ಲೌಸ್ಗಳನ್ನ ಪೀಸ್ಗಳನ್ನ ಕಟ್ ಮಾಡಿಕೊಂಡು ನಾನು ವರ್ಕ್ನ ಮಾಡಿಸೋದು. ಮತ್ತು ಅವರು ವರ್ಕ್ ಹಾಕ್ಸೋಕೆ ನೀವೇ ಪೀಸ್ ತೊಗೊಂಡು ಮಾಡಿ ಅಂತ ಏನಾದರೂ ಕೊಟ್ಟಿದ್ದರೆ ನಾನು ಡೈರೆಕ್ಟಾಗೆ ನಾನು 1 ಮೀಟರ್ ಬಟ್ಟೆನ ಆರಿಸ್ಕೊತೀನಿ, ಕಮ್ಮಿ ಅಂತೂ ಆರಿಸ್ಕೊಳ್ಳೋದಿಲ್ಲ. ಅವ್ರು ತೆಳ್ಳಗಾದರೂ ಇರಲಿ, ದಪ್ಪನಾದರೂ ಇರಲಿ, ಹೆಂಗಾದರೂ ಇರಲಿ 1 ಮೀಟರ್ ಕ್ಲಾತ್ನೇ ತೊಗೊಳ್ತೀನಿ. ಮತ್ತು ಇದು ಒಂದು ಅಂದರೆ ನಮ್ಮ ಮನೆ ಆಪೋಸಿಟೇ ಇರೋದು ಇವರು. ಇವರ ತಂಗಿದು ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕಿತ್ತು. ಆ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿರಲಿಲ್ಲ, ಸೊ ಕೊಟ್ಟಿದ್ರು ಅನಿಸುತ್ತೆ, ಬಟ್ ಬೇರೆ ಕೊಟ್ಟು ಹೋಗಿದ್ದಾರೆ ಇವಾಗ. ಆ ಪಾಪು ಬಂದುಬಿಟ್ಟು ಅದರಲ್ಲಿ ಕ್ಯಾಮ್ರಾದಲ್ಲಿ ಮುಖ ನೋಡಿ ನೋಡಿ ನಗ್ತಾ ಇತ್ತು. ಸೊ ನಾನು ಕೂಡ ಆ ಪಾಪು ಜೊತೆ ಒಂದೆರಡು ನಿಮಿಷ ಮಾತಾಡಿಕೊಂಡು ಇದ್ಕೊಂಡು ಆ ಪಾಪನೂ ಹೋಯಿತು. ನಾನು ಸಂಜೆ ಕೊಡ್ತೀನಿ ಅಕ್ಕ, ಇವಾಗ ಅರ್ಜೆಂಟ್ ಇದೆ ಬ್ಲೌಸು ಸ್ಟಿಚ್ ಮಾಡಿಕೊಡ್ಬೇಕು, ನಿಮಗೆ ನೈಟ್ ಆದರೂ ನಡೆಯುತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ನೈಟ್ ಕೊಡ್ತೀನಿ ಅಂತ ಹೇಳಿ ಅವ್ರನ್ನೂ ಸಹ ಕಳಿಸ್ಕೊಟ್ಟೆ. ಅದಾದಮೇಲೆ ಈಗಿನ ಸೆಕೆಗೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಗಾಯ್ಸ್. ಎಷ್ಟು ಸೆಕೆ ಅಂತಂದರೆ ಒಂದು ದಿನಕ್ಕೆ 2 ಸಲ ಸ್ನಾನ ಮಾಡಿದ್ರೂ ಸೆಕೆ ಹೋಗೋಲ್ಲ ಅಷ್ಟು ಅನಿಸುತ್ತೆ. ಸೊ ಇಲ್ಲಿ ನಾವಿರೋ ಶಾಪಲ್ಲಿ ಅಂತೂ ಡೈರೆಕ್ಟು ಆಪೋಸಿಟಲ್ಲೇ ಬಿಸಿಲು ಬರೋದ್ರಿಂದ ಯಾವಾಗ್ಲೂ ಡೋರ್ ಕ್ಲೋಸ್ ಮಾಡಿಕೊಂಡೇ ಇರಬೇಕು. ಇಲ್ಲ ಫ್ಯಾನ್ ಹಾಕ್ಕೊಂಡ್ರೆ ಇಲ್ಲಿ ಮಷಿನ್ಗೆ ಫುಲ್ಲು ಆಪೋಸಿಟ್ಟು ಗಾಳಿ ಬರುತ್ತೆ, ಫ್ಯಾನ್ ಗಾಳಿ. ಬಟ್ ಬೇಗನೆ ದಾರ ಕಟ್ಟಾಗೋದು ಆ ಥರ ಆಗುತ್ತೆ. ಇನ್ನೊಂದು ಎಕ್ಸ್ಟ್ರಾ ಫ್ಯಾನ್ ಏನಾದರೂ ಹಾಕ್ಸ್ಕೊಬೇಕಾಗುತ್ತೇನೋ ಗೊತ್ತಿಲ್ಲ. ನಾನು ಸ್ಟಿಚಿಂಗ್ ಮಾಡೋ ಪ್ಲೇಸಲ್ಲಿ ಸ್ವಲ್ಪ ದೂರ ಆಗುತ್ತೆ. ಒಂದು ಚಿಕ್ಕದು ಸ್ಟ್ಯಾಂಡಿಂಗ್ ಫ್ಯಾನ್ ಥರದ್ದು ಒಂದು ಹಾಕ್ಸ್ಕೊಳ್ಳೋಣ ಅಂತ ಇದ್ದೀನಿ. ಇಲ್ಲಾಂದರೆ ಆಗಲ್ಲ, ಇಷ್ಟು ಸೆಕೆನಲ್ಲಿ ನಿಜವಾಗ್ಲೂ ಕೆಲಸ ಮಾಡೋದೇ ಡೌಟ್ ಅನ್ನಿಸ್ಬಿಡುತ್ತೆ, ಅಷ್ಟು ಸೆಕೆ ಆಗುತ್ತೆ. ಸೊ ನೋಡಬೇಕು ನೆಕ್ಸ್ಟು ಈ ಮಂತ್ ಆಗೋದಿಲ್ಲ, ನೆಕ್ಸ್ಟ್ ಮಂತ್ ಏನಾದರೂ ನೋಡಿಕೊಂಡು ಹಾಕ್ಸ್ಕೊಬೇಕು ಒಂದು ಹೊಸ ಫ್ಯಾನು. ಮತ್ತು ಇನ್ ಕೇಸ್ ಇನ್ನು ಏನಾದರೂ ನೀವು ಡಿಸೈನ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಅಥವಾ ಮಷಿನ್ಗಳೇನಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ, ಹಾಗೆ ನಿಮಗೇನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನಾದರೂ ಬೇಕಿದ್ದರೆ ಮಷಿನ್ ಬಗ್ಗೆ ಆಗಲಿ ಇನ್ನೊಂದ್ರ ಬಗ್ಗೆ ಆಗಿರಲಿ, ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಳ್ಬೋದು. ಇತ್ತೀಚೆಗೆ ಜಿಗ್ಜಾಗ್ ಮಷಿನ್, ಸಾರಿ ಓವರ್ಲ್ಯಾಕ್ ಮಷಿನ್ನು ತುಂಬ ಚೆನ್ನಾಗಿ ಸೇಲ್ ಆಯಿತು ಹೇಳಬೇಕು ಅಂತಂತಂದರೆ. ತುಂಬಾ ಚೆನ್ನಾಗಿ ಕೂಡ ಇದೆ ಅದು. ಸ್ಮಾರ್ಟ್ ಮಷಿನ್ ಅಂತಲೇ ಹೇಳ್ಬೋದು. ಈಗ ಸ್ಮಾರ್ಟ್ ಫೋನ್ಗಳು ಹೆಂಗೆ ಬಂದಿದೆಯೋ ಸೊ ಆ ಥರ ಎಲ್ಲಿ ಬೇಕಾದರೂ ಇಟ್ಕೊಂಡು ನಾವು ಓವರ್ಲ್ಯಾಕ್ನ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಇನ್ನೂ ಕೂಡ ಅದು ಸೇಲಿಂಗ್ ಆಗ್ತಾನೇ ಇದೆ ಮಷಿನ್ನು. ಜಸ್ಟು 5800 ರುಪೀಸ್ಗೆ ಆ ಮಷಿನ್ ಸಿಗುತ್ತೆ, ವಿತೌಟ್ ಸ್ಟ್ಯಾಂಡ್ ಸಿಗುತ್ತೆ ನಿಮಗೆ.
ಇದು ನಿನ್ನೆ ಅಂದರೆ ಸ್ಯಾಟರ್ಡೆ ಹಾಕಿರುವಂತಹ ಡಿಸೈನ್ ಇದು, ಶನಿವಾರ, ಬಟ್ ತೋರಿಸಿರ್ಲಿಲ್ಲ. ಈ ಥರ ಬರುತ್ತೆ ಡಿಸೈನು. ಜಸ್ಟ್ ಇದು ನಿಮಗೆ 800 ರುಪೀಸ್ಗೆ ಇದು ಬಂದ್ಬಿಡುತ್ತೆ. ಯಾಕಂದರೆ ತೋಳು ಫುಲ್ಲಾಗಿ ಬರುತ್ತೆ, ನೋಡ್ತಾ ಇರ್ಬೋದು. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಎತ್ತಿಟ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ನಿಮಗೆ. ಸೊ ಮಷೀನ್ ರನ್ ಆಗ್ತಾ ಇದೆ. ನನ್ನ ವಾಯ್ಸ್ ಎಷ್ಟು ಕೇಳಿಸ್ತಾ ಇದೆಯೋ ಗೊತ್ತಿಲ್ಲ, ಸೊ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ ನನಗೆ ನಾನು ಹೇಳೋ ಒಂದು ಮಾತು.
ಸೊ ಈ ಥರ ಬರುತ್ತೆ. ಇದು ನಿಮಗೆ ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ. ನೀವು ಪರ್ಚೇಸ್ ಮಾಡೋದಾದರೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿದ್ರೆ ಈ ಡಿಸೈನ ನಿಮಗೂ ಪರ್ಚೇಸ್ ಮಾಡ್ಬೋದು. ಸೊ ಡೇ ಟೈಮಲ್ಲಿ ತಗೊಂಡ್ರೆ ನಿಮಗೆ 50 ರುಪೀಸ್ಗೆ ಒನ್ ಡಿಸೈನ್ ಬೀಳುತ್ತೆ. ಸಂಡೇ ತಗೊಂಡ್ರೆ ಮಾತ್ರ ನಿಮ್ಗೆ 100 ರುಪೀಸ್ಗೆ 3 ಡಿಸೈನ್ 100 ರುಪೀಸ್ಗೆ 3 ಡಿಸೈನ್ ಸಿಗುತ್ತೆ. ಬಟ್ ಕೆಲವೊಂದು ನಾವು ಕಸ್ಟಮೈಸ್ಡ್ ಮಾಡಿಸಿರ್ತೀವಿ, ಈಗ 400 500 ಕೊಟ್ಟೆಲ್ಲ ಮಾಡಿಸಿರ್ತೀವಿ. ಸೊ ಆ ಥರದ್ದು ಮಾತ್ರ ನಿಮಗೆ ಆಫ್ ರೇಟಿಗೆ ಸಿಗುತ್ತೆ ಅಷ್ಟೇ. ಈ ಥರ ಬರುತ್ತೆ. ಸೊ ಬ್ಯಾಕು ನಿಮಗೆ ಸ್ವಲ್ಪ ಸಿಂಪಲಾಗಿ ಬರುತ್ತೆ ಅಷ್ಟೇ. ಇದು ಫ್ರಂಟ್. ಸೊ ಇದು ಬ್ಯಾಕ್ ನೆಕ್ ಡಿಸೈನು. ಸೊ ನೀವು ಬ್ಯಾಕ್ ನೆಕ್, ಬ್ಯಾಕ್ ಮತ್ತು ಫ್ರಂಟ್ ಇದಕ್ಕೆ ಮ್ಯಾಚ್ ಆಗೋ ಥರ ನೀವು ಸ್ವಲ್ಪ ಗ್ರ್ಯಾಂಡಾಗಿ ಹಾಕ್ಬಿಟ್ಟು 1000 ರುಪೀಸ್ವರೆಗೂ ಸಹ ಈ ಒಂದು ಡಿಸೈನ್ನ ಕೊಡ್ಬೋದು. ಬಟ್ ಎಲ್ಲ ಡಿಸೈನ್ ಕೂಡ ಸ್ಲೀವ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದರೆ ಫ್ರಂಟು ಬ್ಯಾಕು ನೆಕ್ ಲೈನ್ ಬಂದೇ ಇರುತ್ತೆ. ಸ್ಲೀವ್ಸ್ ಯಾವ ಥರ ಬಂದಿದೆ ಅನ್ನೋದ್ರ ಮೇಲೆ ಪ್ರೈಸ್ ಬಂದು ಡಿಪೆಂಡ್ ಆಗುತ್ತೆ. ಸೊ ಈ ಒಂದು ಡಿಸೈನ್ಗೆ ನಾನು 800 ರುಪೀಸ್ನ ತೊಗೊಳ್ತೀನಿ. ಇನ್ನೊಂದು ಬಂದ್ಬಿಟ್ಟು 600 ರುಪೀಸು. ಬಟ್ ಯಾವುದೇ ರೀತಿ ಸ್ಟೋನ್ ಚೈನ್ ಇಲ್ಲ, ವಾಲ್ ಚೈನ್ ಇಲ್ಲ ಗೈಸ್. ಯಾವ ಏಜ್ನವ್ರು ಬೇಕಾದ್ರೂ ಹಾಕ್ಸ್ಕೊಬೋದು. ತುಂಬಾ ಚೆನ್ನಾಗಿ ಬರುತ್ತೆ ನಿಮಗೆ ಡಿಸೈನು. ಸೊ ಇದು ಬಂದ್ಬಿಟ್ಟು ಈ ಥರ, ಅಂದರೆ ಸ್ಯಾರಿ ಸ್ವಲ್ಪ ಡಬಲ್ ಶೇಡಲ್ಲಿದೆ, ಸ್ವಲ್ಪ ಲೈಟ್ ಕಲರ್ ಒಂದಿದೆ, ಡಾರ್ಕ್ ಕಲರ್ ಒಂದಿದೆ. ಸೊ ಅದಕ್ಕೋಸ್ಕರ ನಾನು ಎರಡೂ ಕಲರ್ನು ಸಹ ಯೂಸ್ ಮಾಡಿಬಿಟ್ಟು ಈ ಒಂದು ಡಿಸೈನ್ನ ಮಾಡಿರೋವಂಥದ್ದು. ಇನ್ನು ಟ್ರಿಮ್ಮಿಂಗ್ ಏನು ಮಾಡಿಲ್ಲ, ದಾರ ಎಲ್ಲ ಹಾಗೆ ಇದೆ. ಜಸ್ಟ್ ನಾನು ಕಾಪರ್ ಜರಿನ ಯೂಸ್ ಮಾಡಿದ್ದೀನಿ ಅಷ್ಟೇ, ಒಂದೇ ಲೈನು. ಮಿಕ್ಕಿದ್ದೆಲ್ಲನೂ ಸಹ ಫುಲ್ ಥ್ರೆಡ್ಡಲ್ಲೇ ಮಾಡಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು, ನೋಡ್ತಾ ಇರ್ಬೋದು. ಇದು ಫುಲ್ಲು ಡಿಸೈನ್ ತೋರಿಸ್ತೀನಿ. ಇನ್ ಕೇಸ್ ನಿಮ್ಗೆ ಬೇಕಾದ್ರೂ ಸಹ ನೀವು ಇದನ್ನು ಬಿಗ್ ಮಷಿನ್ಗೆ ಅವೈಲೇಬಲ್ ಇದೆ, ಹಾಗೆ ಚಿಕ್ಕ ಮಷಿನ್ಗೆ ಅವೈಲೇಬಲ್ ಇದೆ. ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಸೊ ಇದು ಆಲ್ಮೋಸ್ಟ್ ನೀವು 1000 ರುಪೀಸ್ವರೆಗೂ ಈ ಒಂದು ಡಿಸೈನ್ನ ಹಾಕ್ಬೋದು. ಯಾಕೆ ಅಂದರೆ ಸ್ಲೀವ್ಸಲ್ಲಿ ಬಂದ್ಬಿಟ್ಟು ಸ್ವಲ್ಪ ಗ್ರ್ಯಾಂಡಾಗಿದೆ. ಇದರಲ್ಲಿ ನಾನು ಸಣ್ಣದಾಗಿ ಒಂದು ಬಾರ್ಡರ್ ಲೈನ್ ಕೊಟ್ಟು ಬುಟ್ಟನ ಕೊಟ್ಟಿದ್ದೀನಿ ಅಷ್ಟೇ. ಬಟ್ ಇದು ಫುಲ್ಲು ಲಾಂಗ್ ಸ್ಲೀವ್ಸ್ ಬಂದ್ಬಿಟ್ಟು ತುಂಬಾ ಬಾರ್ಡರ್ ಲೈನ್ ಕೂಡ ಬರುತ್ತೆ, ಮತ್ತು ಸ್ಟೆಪ್ ವೈಸ್ ದೊಡ್ಡದು ಚಿಕ್ಕದು ಚಿಕ್ಕದು ಆ ಥರ ಬುಟ್ಟಾಸ್ ಬರುತ್ತೆ, ಮತ್ತು ಎಕ್ಸ್ಟ್ರಾ ಚಿಕ್ಕ ಬುಟ್ಟಾಸ್ ಕೂಡ ಬರುತ್ತೆ. ತುಂಬಾ ಗ್ರ್ಯಾಂಡಾಗಿ ಬರುತ್ತೆ. ಸೊ ಇಲ್ಲಿ ನಾನು ಬರೀ ಬಾರ್ಡರ್ ಲೈನ್ ಮಾತ್ರನೇ ಆ್ಯಡ್ ಮಾಡಿರೋದು. ಅವ್ರು ನಮಗೆ ಬಾರ್ಡ್ರ್ ಮೇಲೆ ಹಾಕಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬಾರ್ಡ್ರ್ ಮೇಲೇ ಹಾಕಿದ್ದೀನಿ ಅಷ್ಟೇ. ಈ ಥರ ಒಂದು ಚಿಕ್ಕದು ಬುಟ್ಟ ಕೊಟ್ಟಿದ್ದೀನಿ. ಬಟ್ ಇದು ಹ್ಯಾಂಗಲ್ ವೈಸ್ ಬರುತ್ತೆ, ಇದಕ್ಕಿಂತ ದೊಡ್ಡದು ಒಂದು ಬರುತ್ತೆ, ಚಿಕ್ಕದು ಮತ್ತು ನೆಕ್ಸ್ಟ್ ಚಿಕ್ಕದು ಆ ಥರ ಬರುತ್ತೆ. ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ನಿಮಗೆ ಡಿಸೈನು. ಬೇಕು ಅಂದರೆ ನೀವು ಸ್ಕ್ರೀನ್ಶಾಟ್ ಮಾಡಿ ಎತ್ತಿಟ್ಕೊಬೋದು. ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ, ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ ಈ ಡಿಸೈನು.
ಈ ಥರ ಬರುತ್ತೆ.
ಫಸ್ಟು ನೀವು ಇಲ್ಲಿ ನಾವು ವಾಟ್ಸಪ್ಪಲ್ಲಿ ಕಳಿಸಿರೋದನ್ನ ಫೈಲ್ನ ಕ್ಲಿಕ್ ಮಾಡಿದ್ರೆ ಈ ಥರ ಫೈಲ್ ಮ್ಯಾನೇಜರ್ದು ಒಂದು ಆ್ಯಪ್ ಓಪನ್ ಆಗುತ್ತೆ. ಇಲ್ಲ ನೀವು ಡೈರೆಕ್ಟಾಗಿ ಫೈಲ್ ಮ್ಯಾನೇಜರ್ಗೆ ಹೋಗಿ ನೀವು ಮಾಡ್ಕೊಳ್ಬೋದು. ಇದು ಈ ಥರ ಒತ್ತಿದ ತಕ್ಷಣ ಎಕ್ಸ್ಟ್ರಾಕ್ಟ್ ಅಂತ ಒತ್ತಬೇಕು. ಎಕ್ಸ್ಟ್ರಾಕ್ಟ್ ಅಂತ ಬಂದ ತಕ್ಷಣ ಅಲ್ಲಿ ನಿಮಗೆ ಒಂದು ಮತ್ತೆ ಇನ್ನೊಂದು ಮೆಸೇಜ್ ಓಪನ್ ಆಗುತ್ತೆ ಮೇಲ್ಗಡೆ. ಸೊ ಅದರಲ್ಲೂ ಕೂಡ ಕ್ಯಾನ್ಸಲ್ ಮತ್ತು ಎಕ್ಸ್ಟ್ರಾಕ್ಟ್ ಅಂತ ಬರುತ್ತೆ. ನೀವು ಎಕ್ಸ್ಟ್ರಾಕ್ಟ್ ಅಂತಲೇ ಕೊಟ್ಕೊಬೇಕು. ಅದಾದಮೇಲೆ ನಿಮಗೆ ಶೋ ಇನ್ ಫೋಲ್ಡರ್ ಅಂತ ತೋರಿಸುತ್ತೆ, ಅದನ್ನು ನೋಡು ಕ್ಲಿಕ್ ಮಾಡ್ಕೊಬೇಕು. ಕ್ಲಿಕ್ ಮಾಡ್ಕೊಂಡಾದಮೇಲೆ ನಾವು ಕಳಿಸಿರೋ ಫೋಲ್ಡರು ನಿಮಗಿಲ್ಲಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನೀವು ಆಲ್ ಸೆಲೆಕ್ಟ್ ಮಾಡ್ಕೊಬೇಕು. ಆಲ್ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಯಾವ್ದಾದ್ರು ಒಂದು ಲಾಂಗ್ ಪ್ರೆಸ್ ಮಾಡಿದ್ರೆ, ಅಂದರೆ ಒಂದು ಸೆಕೆಂಡ್ ನಿಮಗೆ ಒತ್ತಿ ಇಟ್ಕೊಂಡ್ರೆ ನಿಮಗೆ ಒಂದು ಮಾತ್ರ ಬ್ಲೂ ಟಿಕ್ ಬರುತ್ತೆ. ಅಲ್ಲಿ ಮೇಲ್ಗಡೆ ಆಲ್ ಸೆಲೆಕ್ಟ್ ಅಂತ ತೋರಿಸುತ್ತೆ ನಿಮಗೆ. ಸೊ ಅಷ್ಟು ಫೈಲ್ನು ಕೂಡ ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ನಿಮಗೆ ಶೇರು, ಡಿಲೀಟು, ಮೋರ್ ಅಂತ ತೋರಿಸುತ್ತೆ. ನೀವು ಬೇರೆದಕ್ಕೆ ಏನಾದರೂ ಸೆಲೆಕ್ಟ್ ಮಾಡ್ಕೊಂಡಂಗಿದ್ರೆ ಆ ಥರ ಮಾಡ್ಕೊಂಡಂಗಿದ್ರೆ ಮಾಡ್ಕೊಬೋದು. ನೀವು ಕಾಪಿ ಅಂತ ಕೊಡಬೇಕು. ಕಾಪಿ ಅಂತ ಕೊಟ್ಟಾದಮೇಲೆ ಮೇಲ್ಗಡೆ ಪ್ಲಸ್ ಒತ್ತಬೇಕು. ಇದು ಇಂಟರ್ನಲ್ ಸ್ಟೋರೇಜ್ಗೆ, ಅಂದರೆ ಮೊಬೈಲ್ಗೆ ನೀವು ಸೇವ್ ಮಾಡ್ಕೊತೀವಿ ಅನ್ನೋದಾದರೆ ನೀವು ಅಲ್ಲಿ ಕಾಣಿಸೋಂತಹ ಮೊದಲಿಗೆ ಅಲ್ಲಿ ಪ್ಲಸ್ ಅಂತ ಒತ್ಕೊಂಡು ನೀವು ಇಲ್ಲಿ 76, 86 ಆ ಥರ ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ನಂಬರ್ನ ಕೊಟ್ಕೊಂಡು ನಿಮ್ಗೆ ನೆನಪಿರೋ ಥರ ಸೇವ್ನ ಮಾಡ್ಕೊಳ್ಬೋದು. ಇದು ಬಂದುಬಿಟ್ಟು ಮೊಬೈಲಲ್ಲೇ ಇರುತ್ತೆ, ನಿಮಗೆ ಎಲ್ಲೂ ಸಹ ಹೋಗೋದಿಲ್ಲ. ನೀವು ಬೇಕು ಅಂದಾಗ ನೀವು ಸೇವ್ ಮಾಡಿಕೊಂಡು ನೀವು ವರ್ಕ್ನ ಮಾಡ್ಕೊಳ್ಬೋದು. ಇದು ಬಂದ್ಬಿಟ್ಟು ಮೊಬೈಲ್ಗೆ. ನೀವು ಇವಾಗ ಪೆನ್ ಡ್ರೈವಿಗೆ ಸೇವ್ ಮಾಡ್ಕೊಳ್ಬೇಕು ಅಂತಂದರೆ ಇಲ್ಲಿ ಕಾಪಿ ಅಂತ ತೋರಿಸ್ತಾ ಇದೆ, ಮೇಲ್ಗಡೆ USB ಅಂತ ತೋರಿಸ್ತಾ ಇದೆ, ಗೊತ್ತಾಗ್ತಾ ಇದೆಯಾ? USBನ ಸೆಲೆಕ್ಟ್ ಮಾಡಿಕೊಂಡು ಪ್ಲಸ್ ಅಂತ ಕೊಟ್ಕೊಳ್ಬೇಕು. ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, USB manager ಅಂತ ಕಾಣಿಸ್ತಾ ಇದೆ. ಸೊ ಅಲ್ಲಿ ಕೊಟ್ಕೊಂಡು ಪ್ಲಸ್ ಅಂತ ಕೊಟ್ಕೊಬೇಕು. ನಾನು ಮೊದಲಿಗೆ ಕೊಟ್ಟಿರೋ ಪ್ಲಸ್ ಬಂದ್ಬಿಟ್ಟು ಮೊಬೈಲಲ್ಲೇ ಸೇವ್ ಮಾಡ್ಕೊಳ್ಳೋದಕ್ಕೆ, ಇವಾಗ ತೋರಿಸ್ತಿರೋದು ಪೆನ್ ಡ್ರೈವಿಗೆ ಸೇವ್ ಮಾಡ್ಕೊಳ್ಳೋದಕ್ಕೆ. ಅಲ್ಲಿ USB manager select ಮಾಡ್ಕೊಂಡಾದ್ಮೇಲೆ ಮೇಲ್ಗಡೆ ಪ್ಲಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಆದಮೇಲೆ ಇಲ್ಲಿ ಫೋಲ್ಡ್ರು 1 ಅಂತ ಕಾಣಿಸ್ತಾ ಇದೆಯಲ್ಲ, ಅದನ್ನು ನೀವು ಹಂಗೆ ಇರೋದಾದ್ರೆ ಬಿಟ್ಕೊಳ್ಳಿ, ಇಲ್ಲ ಅಂದರೆ ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. ಡಿಲೀಟ್ ಮಾಡ್ಕೊಂಡಾದ್ಮೇಲೆ ನನಗೆ ಈ ಡಿಸೈನ್ ನಂಬರ್ ಬಂದುಬಿಟ್ಟು ನಮಗೆ 67 ಅಂತ ಇರುತ್ತೆ. ನೀವು 67 ಅಂತ ಏನಾದರೂ ಕೊಟ್ಕೊಳ್ಳಿ, ಇಲ್ಲ ನಾನು ತೊಗೊಂಡಿರೋ ಡಿಸೈನ್ ಸಪ್ರೇಟಾಗಿ ಇರಲಿ ಅನ್ನೋದಾದರೆ ನೀವು ಸೀರಿಯಲ್ ನಂಬರ್ ಆದರೂ ಕೊಟ್ಕೊಂಡು ಸೇವ್ ಮಾಡ್ಕೊಳ್ಳಿ. ಸೊ ನಾನು 67 ಅಂತ ಕೊಟ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ 67 ಅಂತ ಫೋಲ್ಡ್ರು ಬಂದಿದೆ. ಅದನ್ನು ಕ್ಲಿಕ್ ಮಾಡ್ಕೊಂಡಾದಮೇಲೆ ನಿಮಗೆ ಖಾಲಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವೇನು ಕಾಪಿ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ಕಾಪಿ ಹರ್ ಅಂತ ಕೊಟ್ಟರೆ ನಿಮಗೆ ಸೆಲೆಕ್ಟ್ ಆಗುತ್ತೆ. ಇಲ್ಲಿ ಶೋ ಇನ್ ಫೋಲ್ಡರ್ ಅಂತ ನಿಮಗೆ ಒಂದು ಮೆಸೇಜ್ ಬರುತ್ತೆ, ಅದನ್ನು ಕೊಟ್ಟರೆ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋ ಡಿಸೈನು ಇಲ್ಲಿ ತೋರಿಸತ್ತೆ. ಓಕೆನಾ?
ಸೊ ಇಲ್ಲಿ ನೋಡ್ಬೋದು, USB manager ಅಂತ ಇದೆ. ಅಂದರೆ ಇದು ನಿಮಗೆ ಮೊಬೈಲಲ್ಲಿ ಇರೋದಿಲ್ಲ, ಪೆನ್ ಡ್ರೈವಲ್ಲಿ ಇರುತ್ತೆ. ನಾನು ಮೊದಲನೇ ಸರಿ ಪ್ಲಸ್ ಮಾರ್ಕ್ ಕೊಟ್ಟು ತೋರಿಸಿದ್ನಲ್ಲ, ಅದು ಬಂದ್ಬಿಟ್ಟು ಮೊಬೈಲಲ್ಲಿರುತ್ತೆ. ಸೊ ಇಲ್ಲಿ ನೋಡ್ಬೋದು, ಈ ಥರ ಒಂದು ಪ್ರೆಸ್ ಮಾಡಿದರೆ ಇಲ್ಲಿ ಒಂದು ಆ್ಯಪ್ ಬರುತ್ತೆ ನಿಮಗೆ, ವ್ಯೂ ಎಂಬ್ರಾಯ್ಡರಿ ಅಂತ. ಆ ಒಂದು ಆ್ಯಪ್ ನಿಮ್ಮ ಫೋನಲ್ಲಿ ಇದ್ದರೆ ನೀವು ಡಿಸೈನ್ನ ನೋಡ್ಬೋದು ನಿಮಗೆ. ಯಾಕಂದರೆ ಮೊಬೈಲಲ್ಲಿ ತೋರಿಸ್ತಾ ಇರೋದ್ರಿಂದ ಅಷ್ಟೊಂದು ಕ್ಲಾರಿಟಿಯಾಗಿ ತೋರಿಸಲ್ಲ. ನೋಡ್ತಾ ಇರ್ಬೋದು, ಇದರಲ್ಲಿ ನಿಮಗೆ ನಾವೇನು ಕಳಿಸಿದ್ದೀವಲ್ಲ, ನಾವೇನು ನೀವು ಡಿಸೈನ್ ತೊಗೊಂಡಿದ್ರಲ್ಲ, ಆ ಡಿಸೈನ್ದು ನಿಮಗೆ ಪಿಕ್ಚರ್ ಬಂದು ಕಾಣಿಸುತ್ತೆ. ಅಂದರೆ ನಿಮ್ಮ ಫೋನಲ್ಲಿ ವೀವ್ ಎಂಬ್ರಾಯ್ಡರಿ ಅನ್ನೋ ಒಂದು ಆ್ಯಪ್ ಇದ್ದರೆ ಮಾತ್ರನೇ ಇದನ್ನು ನೋಡೋದಕ್ಕಾಗೋದು. ನಾವು ತೊಗೊಂಡಿರೋ ಡಿಸೈನ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ ಈ ಆ್ಯಪ್ ಯೂಸ್ ಆಗುತ್ತೆ ನಿಮ್ಮ.